ಚನ್ನರಾಯಪಟ್ಟಣದ ಸಮೀಪ ಇರುವ ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವಿಚಾರವಾಗಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಬೆಂಬಲಿತರ ನಡುವೆ ಘರ್ಷಣೆ ನಡೆದಿದೆ. ಜೋಗಿಪುರ ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ಮಾಡಲು ಶಾಸಕರು ಮುಂದಾದಾಗ ಜೋಗಿಪುರ ಗ್ರಾಮದ ಕಾಂಗ್ರೆಸ್ ಮುಖಂಡರು ತಡೆ ಹಿಡಿಯಲು ಪ್ರಯತ್ನಿಸಿದರು. ಶಾಸಕರು ಸಮಾಧಾನ ಮಾಡಲು ಪ್ರಯತ್ನಿಸಿದಾಗ ಕಾಮಗಾರಿ ಪೂರ್ಣಗೊಂಡಿಲ್ಲ, ಪೂರ್ಣಗೊಂಡಿರುವ ಇಲಾಖೆಯ ಪತ್ರ ಕೊಡಿ ಅಂತ ಹೇಳಿ ಜಬರ್ದಸ್ತ್ ಮಾಡುವ ಸಂದರ್ಭದಲ್ಲಿ ನೂಕಾಟ ತಳ್ಳಾಟ ನಡೆದು ಕೊನೆಗೆ ಶಾಸಕರು ದೀಪ ಹಚ್ಚುವ ಮೂಲಕ ಉದ್ಘಾಟನೆ ನಡೆಸಿದರು. ಕಾಂಗ್ರೆಸ್ ಮುಖಂಡರು ಉದ್ಘಾಟನಾ ಫಲಕವನ್ನು ಒಡೆದು ಹಾಕುವ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಶಾಸಕರು ಉದ್ಘಾಟನೆ ನಂತರ ಶೌಚಾಲಯ ಹಾಗೂ ವಿದ್ಯುತ್ ಪಟ್ಟಿ ಅಳವಡಿಕೆ ಬಗ್ಗೆ ತಿಳಿಸಿದ್ದೀರಿ, ಕೂಡಲೇ ಅದನ್ನು ನೆರವೇರಿಸಲಾಗುತ್ತದೆ. ಇದು ದೇವೇಗೌಡರ ಅನುದಾನ ಹಾಗೂ ಶಾಸಕರ ಅನುದಾನದಲ್ಲಿ ಸಮುದಾಯ ಭವನ ನಿರ್ಮಾಣಗೊಂಡಿದೆ ಎಂದರು. ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪ ಮಾಡುವ ಸಂದರ್ಭದಲ್ಲಿ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ಕೊಡಿ ನೀವು. ನೀವು ಶಾಸಕರು ನಿಮ್ ಕಾನೂನು ವ್ಯಾಪ್ತಿಲಿ ಬಂದ್ರೆ ನಿಮ್ ವ್ಯಾಪ್ತಿಲಿ ಬಂದ್ರೆ ಕೊಡಿ. ಲೆಟರ್ ಕೊಟ್ಟು ನಾನು ಉದ್ಘಾಟನೆ ಮಾಡ್ತೀನಿ ಅಂತ ಮಾಡಿ. ಕರೆಕ್ಟ್ ಆಗಿ ಪ್ರೋಟೋಕಾಲ್ ಮೇಂಟೈನ್ ಆಗೈತೆ ನೋಡಿ.
ದೇವೇ ತಡೆಯ ದೇವೇಗೌಡ ತಡಿ, ದೇವೇಗೌಡರ ಅನುದಾನ ನನ್ನ ಬಾರಣ ನೀನು, ಬಾರಣ ನೀನು ಮುಂದಕ್ಕೆ ಬರೋಣ.
ಏ ನೀನ್ ಪ್ರೋಟೋಕಾಲ್ ಮೇಂಟೈನ್ ಮಾಡು, ಅವ್ರಿಗೆ ಹೇಳ್ಬೇಡ ಪ್ರೋಟೋಕಾಲ್ ಮೇಂಟೈನ್ ಮಾಡಕ್ಕೆ. ನೀನ್ ಮಾಡು. ಭವನ ಏನ್ ಕೊಡ್ಕೇನದು? ಸಮುದಾಯ ಭವನ ಕೊಡ್ಕೇನ?
ಅವನಿಗೆ ಕೊಡ್ತಾರೆ.
ನಮ್ ಗ್ರಾಮದಲ್ಲಿ ಎಸ್ ಸಿ ಎಸ್ ಟಿ ಕಾಲೋನಿಯಲ್ಲಿ ಸಮುದಾಯ ಭವನ, ಎಸ್ ಸಿ ಎಸ್ ಟಿ ಸಮುದಾಯ ಸಮುದಾಯ ಭವನ ಆ ಕಾಲೋನಿ ಜನಕ್ಕೆ ತಿಳಿಸ್ದಂಗೆ ಉದ್ಘಾಟನೆ ಮಾಡಕ್ಕಾದ್ರೆ ನೀವ್ ಯಾವ ತರ ಜನಪ್ರತಿನಿಧಿ ನೀವ್ ಯಾವ ತರ ಜನಪ್ರತಿನಿಧಿ ನೀವು?
ಅದು ಅವನ ಆದೇಶ, ಅವನು ಕಾಪಿ ಬೇಕು ಅಂತಂದ್ರೆ ಅವ್ರು ಇಲಾಖೆಯಲ್ಲಿ ಹೋಗಿ ಕೇಳಿ ಕೇಳಿ ಮೈಕಲ್ ಕೇಳು, ಮೈಕಲ್ ಕೇಳು.
ಹೋಗು ನೀನು, ಧಿಕ್ಕಾರ ಹೋಗು ನೀನು, ನೀನು ಧಿಕ್ಕಾರ ಹೋಗು. ಏ ಅವ್ನ ಆಫೀಸ್.
ಇವತ್ತೇನು ಜೋಗಿಪುರದಲ್ಲಿ ಮಾನ್ಯ ಶಾಸಕರು ಅವ್ರ ಸಂಗಡಿಗರನ್ನ ಕರ್ಕೊಂಡು ಬಂದು ರೌಡಿಸಮ್ ಮಾಡಿ ಜೋಗಿಪುರ ಗ್ರಾಮಸ್ಥರ ಮೇಲೆ ಯಾರಿಗೂ ತಿಳಿಸ್ದಂಗೆ ಒಂದು ಸಮುದಾಯ ಉದ್ಘ- ಭವನ ಉದ್ಘಾಟನೆನ ಅವ್ರ ಮನೆ ಕೊಟ್ಟಿಗೆ ಉದ್ಘಾಟನೆ ಮಾಡ್ದಂಗೆ ಮಾಡ್ಕೊಂಡು ಕಂಪ್ಲೀಟ್ ಆಗದೆ ಇರೋದು ಯಾವುದೇ ಇಲಾಖೆಯಿಂದ ಅನುಮತಿಗೆ ಯೋಗ್ಯ ಅನು ಉದ್ಘಾಟನೆ ಯೋಗ್ಯವಾಗೈತೆ ಅಂತ ಲೆಟ್ರನ್ನೇ ತಗೊಳ್ದಂಗೆ ಬಂದು ಜೋಗಿಪುರ ಗ್ರಾಮದ ಮೇಲೆ ರೌಡಿಸಮ್ ಮಾಡಿ ಅವ್ರ ದುರರ್ತನೆ ತೋರಿ ಸರ್ಕಾರ ಅವರ ಸ್ಥಾನಕ್ಕೆ ಅಗೌರವ ತೋರಿರ್ತಾರೆ. ಅದಲ್ದಲೆ ಈ ಜಾಗ S T S T colony ಜಾಗ ಇರೋ ಜಾಗ ಆಗಿದ್ದು ಈ ಅಕ್ಕಪಕ್ಕದಲ್ಲಿ ವಾಸ ಇರೋ ಎಸ್ ಸಿ ಎಸ್ ಟಿ ಜನಗಳು ಯಾರಿಗೂ ಉದ್ಘಾಟನೆ ಅಂತ ಕರೀದಂಗೆ ತಾರತಮ್ಯ ಮಾಡಿ ಅವ್ರ ಬೆಂಬಲಿಗರನ್ನ ಮಾತ್ರ ಕರೆದು ಯಾವುದೋ ಒಂದು ಪಾರ್ಟಿ ಕಾರ್ಯಕ್ರಮದಂಗೆ ಈ ಪ ಪಂಚಾಯತಿ ಪಿ ಡಿ ಒಬ್ರು ಬಿಟ್ಟು ಇನ್ ಯಾವುದೇ ಅಧಿಕಾರಿಗಳನ್ನ ಕರೀದಂಗೆ ಬಂದು ಉದ್ಘಾಟನೆ ಮಾಡಿ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ತಲೇ ಒಂದು ಸಮುದಾಯ ಭವನನ ಹಾಳು ಮಾಡಕ್ಕೆ ಏನೇನು ಮಾಡಬೇಕು, ಒಂದು ಊರಲ್ಲಿ ಶಾಂತಿನ ಕಡ್ದೋಡಕ್ಕೆ ಏನೇನು ಕೆಲಸ ಮಾಡಬೇಕು ಅಷ್ಟು ಕೆಲಸನ ಮಾಡಿ ಊರಿಗೆ ಬೆಂಕಿ ಹಚ್ಬಿಟ್ಟು ಇವತ್ತೇನು ಈಗ ಜೋಗಿಪುರ ಗ್ರಾಮಕ್ಕೆ ಬೆಂಕಿ ಹಚ್ಚಿ ಅವರು ಉದ್ಘಾಟನೆ ಮಾಡ್ಕೊಂಡು ನಾವೆಲ್ಲ ಕೂತ್ಕೊಂಡು ಪ್ರತಿ ಶಾಂತಿಯುತ ಪ್ರತಿಭಟನೆ ಮಾಡ್ಸಿದ್ರು ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಉದ್ಘಾಟನೆ ಮಾಡಿ ಆ ಸ್ಥಾ ಸ್ಥಾನಕ್ಕೆ ಅಗೌರವ ಬರೋ ಥರ ನಡ್ಕೊಂಡಿರ್ತಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಇದ್ರ ಮೇಲೆ ಕಾನೂನು ಕ್ರಮ ಜರುಗಿಸಕ್ಕೆ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತರ್ತೀವಿ.
ಎಷ್ಟು ವರ್ಷದ್ದು ಅಲ್ಲಿ?
ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲ ಹನ್ನೆರಡು ಹದಿಮೂರಲ್ಲ ಶಂಕುಸ್ಥಾಪನೆ ಆಗಿರೋದು. ಇಪ್ಪತ್ತು ವರ್ಷದಿಂದ ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ದಂಗೆ ಇವರು ಹನ್ನೆರಡರಿಂದ ಹದಿಮೂರು ವರ್ಷ ಶಾಸಕರಾಗಿ ಇದ್ಕೊಂಡು ಯಾವುದೇ ರೀತಿ ಗ್ರಾಂಟ್ನ ಹಾಕೊಡ್ದಂಗೆ ನಾಮಕಾವಸ್ಥೆಗೆ ಏನೋ ಊರಲ್ಲಿ ಗಲಾಟೆ ಮಾಡ್ಸಕ್ಕೆ ಏನೋ ಮಾಡ್ಬೇಕು, ಊರ್ನ ಹಾಳು ಮಾಡಕ್ಕೆ ಏನು ಮಾಡ್ಬೇಕು ಅಷ್ಟು ಮಾತ್ರ ಕೆಲಸ ಮಾಡ್ಬಿಟ್ಟು ಹೋಯ್ತವ್ರೆ. ಕಾರಣ ಅವ್ರಿಗೆ ಅವ್ರ ಪಕ್ಷಕ್ಕೆ ಜೋಗಿಪುರ ನೂರ ಅರವತ್ತೇಳು ನಂಬರ್ ಬೂತಲ್ಲಿ ಮುನ್ನೂರು, ಅವ್ರು ಬರೀ ತಗೊಂಡಿರೋ ಓಟೆ ನೂರು ಚಿಲ್ಲರೆ ಅಷ್ಟೇ, ಒಂಬೈನೂರು ಚಿಲ್ಲರೆ ಓಟ್ ಇರೋ ಜಾಗಕ್ಕೆ ಬರೀ ನೂರು ಚಿಲ್ಲರೆ ಓಟ್ ಬತ್ತಲ್ಲ, ಆ ಊರಿಗೆ ಏನಾರು ಮಾಡಿ ಬೆಂಕಿ ಹಚ್ಚಲೇಬೇಕು ಅನ್ನೋ ಕಾರಣಕ್ಕೆ ಇವತ್ತು ಬಂದು ಈ ಸಮಾರಂಭನ ಇಟ್ಕೊಂಡು ನಮ್ಮ ಮೇಲೆ ಹಲ್ಲೆ ಮಾಡಿಸಿ ಹೋಗಿರ್ತಾರೆ ನಾವು ಆ ಪಾರ್ಟಿ ಕಾರ್ಯಕರ್ತರು ಅನ್ನೋ ಒಂದು ಕಾರಣಕ್ಕೆ.
ಇದುವರೆಗೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ?
ಇದುವರೆಗೆ ಯಾವುದೇ ಅಧಿಕಾರಿಗಳು ಇದ್ರ ಬಗ್ಗೆ ಮಾಹಿತಿ ಕೊಡ್ತಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ, ನಾವು ಉದ್ಘಾಟನೆ ಮಾಡಕ್ಕೆ ನಾವು ಬರ್ತಿಲ್ಲ, ನಿಮ್ಮ ಗ್ರಾಮದವ್ರು ಏನೋ ಮಾಡ್ಕೊತಾರೆ, ನೀವು ಗ್ರಾಮದವ್ರು ಪ್ರಶ್ನೆ ಮಾಡ್ಕೊಳ್ಳಿ ಅಂತ ಹೇಳಿ ಅಧಿಕಾರಿಗಳು ಇಲ್ಲಿಂದ ಕಾಲ್ ತೆಗೆದು ಜಾಗ ಖಾಲಿ ಮಾಡೋರೆ.
ಎಲ್ಲ ಒಟ್ಟಿಗೆ ಒಂದುವೇ ಆಗಿತ್ತು. ಇವನು ಯಾವ ಕಾಲಿಟ್ಟ ಆಗ್ಲಿಂದ ಅಷ್ಟು ಕೊಡ್ತೀನಿ ಇಷ್ಟು ಕೊಡ್ತೀನಿ ಅಂತ ಹೇಳಿ ನೂರು ರೂಪಾಯಿ ಅನುದಾನನೂ ಚುನಾವಣೆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಹೇಳೋದು.
ಚುನಾವಣಾ ಸಂದರ್ಭದಲ್ಲಿ ಹೇಳ್ತಾರೆ, ಕೊಡ್ವಿ ವೇದಿಕೆ ಮೇಲೆ ಹೇಳೋದು.
ಈವರೆಗೂ ಅದು ಬತ್ತು ನಾಲ್ಕು ಜನ ಸೇರಿಸ್ಬೇಕು, ಊರ್ನವ್ರ ಗ್ರಾಮ ಸೇರಿಸ್ಕೋಬೇಕು, ಮಾತಾಡಬೇಕು. ಇಲ್ಲ ಅವನಿಗೆ ಸಂಬಂಧಪಟ್ಟ ನಾಲ್ಕು ಜನ ಸೇರ್ಸ್ಕೊತಾನೆ. ನೂರು ರೂಪಾಯಿ ಒಂದು ಲಕ್ಷ ರೂಪಾಯಿ ಅನುದಾನನ ಬಿಡುಗಡೆ ಮಾಡಿದರೆ ತೊಂಬತ್ತು ಸಾವಿರ ಅವನು ಇಸ್ಕೊತಾನೆ, ಒಂದು ಲಕ್ಷ ರೂಪಾಯಿ ಕೊಟ್ಟೋ ಜೋಗಿಪುರಕ್ಕೆ ಅಂತ ಹೇಳ್ಬಿಟ್ಟು ಇವ್ರನ್ನ ನೀಗಿ ಇವ್ರಿಗೆ ಹತ್ತು ಸಾವಿರ ಖರ್ಚಿಗೆ ಕೊಟ್ಬಿಟ್ಟು ಇದೆಲ್ಲ ಮಾಡಿಸ್ತಾ ಇದ್ದಾರೆ.
ಆ ಥರದ್ದು ಎಷ್ಟು ಕಾಮಗಾರಿಗಳೇ ಆಗ್ಯಾವ ಈಗ?
ಆಗಿದೆ ಒಂದು ಒಂದು ಮೂ ನಾಲ್ಕೈದು ಕೋಟಿ ಜೋಗಿಪುರಕ್ಕೆ ಬಂದಿರೋದು ಅನುದಾನ ತಿನ್ಕೊಂಡು ಯಾಚ್ಕೊಬರಿತಾವ್ರು ಇವರು.
ಈಗ ಆಗಿರೋಂಥ ಕಾಮಗಾರಿಗಳು ಯಾವ ನಿಮಗೆ ಗೊತ್ತಿದ್ರೆ?
ಎಲ್ಲ ಅಲ್ಲಿ ಒಂದು ಸತ್ತ ಕೆತ್ತೋದವೆ
ಎಲ್ಲ
ಚುನಾವಣಾ
ಎಲ್ಲ.
ಸ್ಥಗಿತ ಆಗವೆ, ಎಲ್ಲ ಅರ್ಧಕ್ಕೆ
ಸಂದರ್ಭದಲ್ಲಿ
ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ.
ನಿಂತೋಗವೆ.
ಅವ್ರು ಗೆದ್ದಿದ್ದಾವಿಂದ ಏನೂ ಆಗಿಲ್ಲ ಸರ್.
ವೇದಿಕೆ ಮೇಲೆ ಹೇಳ್ತಾರೆ ಸರ್, ಇಷ್ಟು ಅನುದಾನ ಇದೆ, ಇಷ್ಟು ಅನುದಾನ ಇದೆ ಅಂತ. ಅಲ್ಲಿ ಒಬ್ಬರು ಒಂದು ಲೆಕ್ಕನೂ ಇಲ್ಲ. ಚುನಾವಣೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬಂದಾಗ ಮಾತ್ರ ಹೇಳ್ತಾರೆ, ಇಷ್ಟು ಅನುದಾನ ಕೊಟ್ಟಿದ್ದೀನಿ, ದೇವಸ್ಥಾನಕ್ಕೆ ಇಷ್ಟು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಲೆಕ್ಕಪತ್ರ ಏನೂ ಇಲ್ಲ ಸರ್ ಅದಕ್ಕೆ.
ಅದು ಲೆಕ್ಕವೂ ಇಲ್ಲ, ಪತ್ರವೂ ಇಲ್ಲ ಇವ್ರ ಕೈಲಿ. ಕೊಟ್ಟಿದ್ದೀವಿ ಅಂತ ಇವರು ಕೊಟ್ಟಿದ್ದೀವಿ ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಹೊರತು ಲೆಕ್ಕದಲ್ಲಿ ಯಾವುದೂ ಇಲ್ಲ ಇಲ್ಲಿ.
ಅಲ್ಲಿ ನಿಮ್ಮ ಪತ್ರಕರ್ತರ ಗಮನಕ್ಕೆ ತಗೊಬತ್ತೀವಿ.
ಶೀಟ್ ಹೋಯತ್ ನೋಡಿ ಅಲ್ಲಿ.
ಆ ಶೀಟು ತೂತಾಗಿರೋ ಶೀಟು ಮಳೆ
ಆ ಶೀಟ್ ಅಲ್ಲಿ ಮಳೆ ಬಂದ್ರೆ ಇಲ್ಲೇ
ಮಳೆ ಬಂದ್ರೆ ಎಲ್ಲ
ಬಂದ್ರೆ ಅದ್ರಲ್ಲಿ ತುಂಬಾ ನೀರು ತುಂಬ್ಕತದೆ.
ಸೋರ್ತದೆ.
ಆ ಕಾಮಗಾರಿನ ಅದನ್ನ
ನೀರು ಒಳಗಡೆ ಹೋಗುತ್ತೆ ಸರ್.
ಅಲ್ಲಿ ನೋಡಿ ಅಲ್ಲಿ ಅದೊಂದು ಶೀಟ.
ಕಂಪ್ಲೀಟೇಷನ್ ಆಗೈತೆ ಅಂತ ಬಂದು ಉದ್ಘಾಟನೆ ಮಾಡೋನೆ ಅವ್ನಿಗೆ ಯೋಗ್ಯತೆ ಐತಾ? ಒಬ್ಬ ಶಾಸಕನಾಗಿರಕ್ಕೆ, ಒಬ್ಬ ಶಾಸಕನಾಗ ಮುಂದುವರಿಯಕ್ಕೆ ಯೋಗ್ಯತೆ ಐತಾ?
ಇಲ್ಲಿ ಮಳೆ ಬಂದ್ರೆ ಸೋರ್ತದ ಅದು.